ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಈಗ ನಾನು ಏನು ಹೇಳಕ್ಕೆ ಬಂದಿದ್ದೀನಿ ಅಂದರೆ, ವಿ ಸೋಮಣ್ಣ ಮತ್ತು ಡಿಕೆ ಶಿವಕುಮಾರ್ ಜನಗಣತಿಯ ವಿಷಯದಲ್ಲಿ ತಬ್ಬಿಬ್ಬಾಗ್ಬಿಟ್ಟಿದ್ದಾರೆ. ಅವ್ರಿಗೆ 60 ಕ್ವಶ್ಚನ್ನು, ಇನ್ನು ಅವರೇ 60 ಕ್ವಶ್ಚನ್ನು ಅಂತ ಹೇಳ್ತಾ ಇದ್ದಾರೆ. ಆವಾಗ ಅವ್ರಿಗೆ ಅವರೇ ತಬ್ಬಿಬ್ಬಾಗವ್ರೆ ಅಂದರೆ ಸಾಮಾಜಿಕ ಜನ ಏನಾಗಬೇಕು? ಹಾಂ, ಇಲ್ಲದೆ ಇರೋದನ್ನೆಲ್ಲ ಒಕ್ಕಣೆ ಕೇಳ್ದಂಗೆ ಕೇಳಿ 60 ಕ್ವಶ್ಚನ್ಗಳಿಗೆ ಉತ್ತರ ಹೇಳಬೇಕು ಅಂದರೆ ಜನಸಾಮಾನ್ಯರು ಎಲ್ಲಿಂದ ಉತ್ತರ ಹಿಡೀತಾರೆ? ಅವ್ರು ಏನು ಮಾಡ್ತಾರೆ? ಎಲ್ಲ ವಿಷಯನೂ ಹೇಳ್ಬೇಕಾ? ಅವರ ವೈಯಕ್ತಿಕ ವಿಚಾರಗಳು ಬೇಕಾ? ಸೋಮಣ್ಣ ಅವ್ರಿಗೆ ಒಂದು ಕ್ವಶ್ಚನ್ ಕೇಳ್ತಾರೆ, ನಿಮಗೆ ಯಾವಾಗ ಮದುವೆ ಆಯಿತು ಅಂತ. ಅಯ್ಯೋ, ಅದನ್ನು ನಮ್ಮ ತಂದೆ ತಾಯಿ ಕೇಳ್ಬಿಟ್ಟು ಹೇಳ್ತೀನಿ ಅಂತಾರೆ. ಮತ್ತು ಇನ್ಯಾವುದೋ ಒಂದು ಕ್ವಶ್ಚನ್ ಜಾತಿ ಬಗ್ಗೆ ಕೇಳ್ತಾರೆ, ನಿಮ್ಮ ಹತ್ರ ಪ್ರಮಾಣ ಪತ್ರ ಇದೆಯಾ ಅಂತ. ಸಿದ್ದರಾಮಯ್ಯನವ್ರನ್ನೇ ಕೇಳ್ಕೊಳ್ಳಿ ಅಂತಾರೆ. ಯಾಕೆ ಅಂದರೆ ಅವರು ಸರ್ಕಾರದಲ್ಲಿ ಒಂದು ಭಾಗ ಆಗಿರ್ತಕ್ಕಂಥವ್ರು, ಮಂತ್ರಿ ಆಗಿರೋರು, ಕೇಳೋರ್ಗಾದ್ರೂ ನಾಲೆಡ್ಜ್ ಬೇಕು. ಹಾಂ, ಅದಕ್ಕೆಲ್ಲ ತಮ್ಮ ವೈಯಕ್ತಿಕ ವಿಚಾರದಲ್ಲಿ ಇದನ್ನಿಕ್ಕೊಂಡು ಪ್ರಶ್ನೆಗಳಿಗೆ ಉತ್ತರ ಹಾಕ್ಕೋಬೇಕು. ಹಾಂ, ಸೋಮಣ್ಣವರು ಸಾಮಾಜಿಕ ಇದಾಗಿ ಲೆಕ್ಕ ತಗೊಂಡ್ರೆ ಅವರು ಜನರಲ್ ಕ್ಯಾಟಗಿರಿಲಿ ಬರ್ತಾರೆ. ಅವ್ರು ಯಾಕೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಮಾಡಬೇಕು ಹೇಳಿ? ಅವ್ರು ಯಾಕೆ ಅದನ್ನು ಅಪ್ಲೈ ಮಾಡಬೇಕು ಅಲ್ವಾ? ಒಂದು. ಎರಡನೇದು, ಡಿಕೆ ಶಿವಕುಮಾರ್ಗೂ ಹಂಗೆ ಕೇಳೋರೆ. ಡಿಕೆ ಶಿವಕುಮಾರ್ ಏನು ಹೇಳಿದ್ರು ನಿನ್ನೆನೋ ಮೊನ್ನೆನೋ ಏನು ಹೇಳಿದ್ರು? ಇವೆಲ್ಲ ಬ್ಯಾಡ್ದಂಗಿತ್ತು, ಯಾಕೆ ನೀವು ಇಷ್ಟೊಂದು ಪ್ರಶ್ನೆಗಳು ಕೇಳ್ತಾ ಇದ್ದೀರಾ, ನಿಮ್ಗೆ ಇಷ್ಟವಾದಷ್ಟು ಪ್ರಶ್ನೆಗಳು ಹೇಳಿ ಅಂತ ಪಬ್ಲಿಕ್ ಕೇಳ್ತಾ ಇದ್ದಾರೆ ಅವರು. ನೀವು ಕೇಳ್ತಾ ಇರೋದೇನು ಮೇಡಮ್? ನೀವುಗಳು ಮೇಡಮ್ಗಳ ಯಾರು ಅಂತ ನಂಗೆ ಅರ್ಥ ಆಗಿಲ್ಲ. ನಿಮ್ಗೆ ವೈಯಕ್ತಿಕವಾಗಿ ಹೇಳಬೇಕು ಅಂತಂದರೆ ಸಾಮಾಜಿಕವಾಗಿ ನ್ಯಾಯನೇ ಇಲ್ಲ ನಿಮ್ಮ ಹತ್ರ. ಕೆಲವು ವಿಷಯಗಳನ್ನೀಗ ನೋಡಿ ತಿಳ್ಕೊಂಡು ಬರ್ಕೊಳ್ಬೇಕಾಗತ್ತೆ, ಕೇಳಿ ತಿಳ್ಕೊಳ್ಳೋದಲ್ಲ. ಹಾಂ, ಸುಮ್ಮನೆ ಕತೆಗಳು ಕೇಳಿಕೊಂಡು ನೀವು ದಿನನಿತ್ಯ ಇದು ಮಾಡ್ಕೊಂಡು ಹೋಗ್ಬಿಟ್ರೆ ದಿನಗಳು ಸಾಕಾಗುತ್ತಾ? ಸಾಲಲ್ಲ. ಮತ್ತು ದಿವಸಕ್ಕೆ ಎಷ್ಟು ಜನ ಮಾಡ್ತೀರಾ ಹಿಂಗೆ? ಹೋಗಲಿ, ನೀವು ಯಾವ್ದಾದ್ರು ಬಿಲ್ಡಿಂಗ್ಗಳ ಮೇಲ್ಗಡೆ 3ನೇ ಫ್ಲೋರು 4ನೇ ಫ್ಲೋರ್ ಹತ್ತೀರಾ? ಹತ್ತಲ್ಲ. ಏನು ಮಾಡ್ತೀರಾ ಹೇಳಿ? ಆವಾಗ 60 ಕ್ವಶನ್ಗೂ ಒಂದೇ ಉತ್ತರ ಆಗ್ಬಿಟ್ಟಿರುತ್ತೆ. ಯಾರೋ ಮನೇಲಿ ಯಾರಿದ್ದಾರಮ್ಮ ಅಂತ ಕೇಳ್ಕೊತೀರಾ, ಬರ್ಕೋತೀರಾ, ಹೋಯ್ತಾ ಇರ್ತೀರ. ಇಷ್ಟಕ್ಕೆ ಇಲ್ಲಿ ಗೊತ್ತಾಗಲಿ ಅಂತ ಸೋಮಣ್ಣನ ಮತ್ತು ಡಿಕೆ ಶಿವಕುಮಾರ್ ಅವ್ರನ್ನ ಕೇಳಿದ್ರ? ಹಾಂ, ಎಷ್ಟು ಮಟ್ಟಿಗೆ ಐತಲ್ವ ನಾವು ಎಷ್ಟು ಮಟ್ಟಿಗೆ ಪ್ರಶ್ನೆ ಕೇಳ್ತೀವಿ ಅಂತ. ಸಖತ್ ಡ್ರಾಮಾ ಆಡ್ತೀರಲ್ರ ಮೇಡಮ್ ನೀವುಗಳು. ಹಾಂ, ಈ ಯಾರು ಈ ROಗಳು, ARO ಇವರೆಲ್ಲ ಇರ್ತಾರಲ್ಲ, ಇವರು ಹಂಗೆ ಇದ್ದಾರೆ, ಇವರೇ ಇನ್ಚಾರ್ಜು ಅದಕ್ಕೆಲ್ಲ.
ಅವರಾದ್ರೂ ವೈಯಕ್ತಿಕವಾಗಿ ಎಲ್ಲ ಒಂದು ಕಡೆ ಕೂರಿಸ್ಕೊಂಡು ಒಂದು ಟ್ಯೂಷನ್ ಮಾಡಿ, ಇಲ್ಲ ಇಂತಿಂಥವ್ರಿಗೆ ಈ ಥರ ಕ್ವಶನ್ಗಳು ಕೇಳಿ, ಇಷ್ಟು ನೀವು ಸಾಮಾಜಿಕವಾಗಿ ಕೆಲವು ಪ್ರಶ್ನೆಗಳಿಗೆ ಆನ್ಸರ್ ಹಾಕೋಬೇಕಾಗತ್ತೆ ಹಂಗಂತ ಹೇಳೋಕ್ಕಾಗಲ್ವಾ? ಅಲ್ಲ, ಒಂದೂ ಇಲ್ಲ. ಏನು ಹೇಳಿ? ಒಟ್ಟಿನಲ್ಲಿ ಜನರುಗಳನ್ನೀಗ ದಾರಿ ತಪ್ಪಿಸ್ಬೇಕು. ನನ್ನ ಡೀಟೇಲ್ಸ್ ತಗೊಂಡು ಏನಪ್ಪ ಮಾಡಿ ಕಡ್ದು ಕಟ್ಟಾಕ್ತೀಯ ಹೇಳಪ್ಪ. ನೀವು ಬರ್ಕೊಂಡು ಹೋಗ್ಬಿಟ್ಟು ಏನು ಮಾಡ್ತೀರಾ ಮೇಡಮ್ ಹೇಳಿ? ಸರ್ಕಾರಕ್ಕೆ ಕೊಡ್ತೀರಾ? ಸರ್ಕಾರ ಅದನ್ಗೆ ಎಕ್ಸೆಪ್ಟ್ ಮಾಡಲ್ಲ. ಯಾಕೆ ಹೇಳಿ? ಮೊದಲೇ ಈ ಥರ ಎಷ್ಟೋ ಮಾಡಿಸವ್ರೆ. ಮಾಡಿಸಿ ಏನು ಗೊತ್ತಾ, ಇವರೆಲ್ಲ ಏನು ಗೊತ್ತಾ, ದುಡ್ಡು ಖರ್ಚು ಮಾಡಿಸೋದು ಸರ್ಕಾರದ ದುಡ್ಡನ್ನೀಗ ಹೆಂಗಾರು ಮಾಡಿ ಖರ್ಚಾಗಬೇಕು, ಕೆಲಸ ಮಾಡ್ತಾಯಿದ್ದೀನಿ ತೋರಿಸ್ಬೇಕು. ಈ ಬೆಂಗಳೂರಲ್ಲಿ ಅಲ್ರಿ ಮುಖ್ಯಮಂತ್ರಿಗಳೇ, ನಿಮಗೆ 33 ಜನ ಮಂತ್ರಿಗಳು ಕೊಟ್ಟವ್ರೆ, ಮತ್ತು ಏನು ವಾರ್ಡ್ಗೊಬ್ಬನ ಇಂಜಿನಿಯರ್ ಕೊಟ್ಟವ್ರೆ, AEE ಕೊಟ್ಟವ್ರೆ, ಇದನ್ನು ಕೊಟ್ಟವ್ರೆ. ಇಷ್ಟೆಲ್ಲ ಆಗೂ ಒಂದು MLA ಕ್ಷೇತ್ರದಲ್ಲಿ ಹಳ್ಳ ಮುಚ್ಚೋಕ್ಕಾಗಲ್ಲ ಹಂಗಂದರೆ ನೀವೇನು ಇನ್ನೇನು ಮಾಡ್ತೀರಾ? 30 ಮಂತ್ರಿಗಳು ಏನು ಮಾಡ್ತಾರೆ ಅವರು? ಗೆಣಕ್ಕೆತ್ತಾರಾ? ಇಲ್ಲ ಇನ್ನೇನಾದ್ರು ಬೇರೆ ಕೆಲಸ ಏನಾದ್ರು ಮಾಡ್ತಾರಾ? ಹಾಂ ಹೇಳಿ, ಸರಿನಾ ಇವ್ರು ಮಾಡ್ತಾ ಇರೋದು? ಇಲ್ಲ ನೀವು ಮಾಡೋದು ಸರಿನಾ? 33 ಜನ ಇದ್ದಾರಲ್ಲಪ್ಪ, ಒಟ್ಟಿಗೆ ಕರೆದ್ಬಿಟ್ಟು ಎಲ್ಲರಿಗೂ ಈ ಥರವಾಗಿ ನನಗೆ ಕೆಟ್ಟ ಹೆಸ್ರಾಗ್ತಾ ಇದೆಯಪ್ಪ, ಕೆಲಸ ಮಾಡಿ ಹಿಂಗಂತ ಒಂದು ಸತಿ ಓಪನ್ ಸ್ಟೇಟ್ಮೆಂಟ್ ಕೊಡೋಕ್ಕಾಗಲ್ವಾ ಹೇಳಿ ಮುಖ್ಯಮಂತ್ರಿಗಳೇ? ಇನ್ನೆಷ್ಟು ಸೇವಕರು ಬೇಕು ನಿಮಗೆ? ಹಾಂ, ಮಂತ್ರಿಗಳನ್ನೀಗ 33 ಜನ ಮಂತ್ರಿಗಳು ಕೊಟ್ಟು ನೀವು ಕೆಲಸ ಮಾಡಿಲ್ಲ ಹಂಗಂತಂದರೆ ಹೆಂಗೆ? ಡಿಕೆ ಶಿವಕುಮಾರ್ ತುಂಬ ಇಷ್ಟವಾಗಿ ಬೆಂಗಳೂರು ನಗರ ಬೇಕು, ಬೆಂಗಳೂರು ನಗರ ಬೇಕು, ಬೆಂಗಳೂರು ನಗರ ತಗೊಂಡು ಏನಪ್ಪ ಮಾಡ್ತೀಯಾ? ಹಳ್ಳ ಗುಂಡಿಗಳು ಮಾಡಿ ಇಡಕ್ಕ ಕತೆ ಹೇಳೋದು ಏನೋ? ಏನ್ರಿ ಹಳ್ಳ ಇದೆ ಹಂಗಂದರೆ ಇದು ಏನೋ ಪ್ರಧಾನಿ ಮನೆ ಹತ್ರನೇ ಹಳ್ಳ ಇದೆ. ರೀ, ಪ್ರಧಾನಿ ಮನೆ ಇರೋದು ಡೆಲ್ಲಿನಲ್ಲಿ, ನಾವೇನು ಡೆಲ್ಲಿಗೆ ಹೋಯ್ತೀವ? ಇಲ್ಲ ನಿಮ್ಮ ಮನೆ ಹತ್ರ ಹಳ್ಳ ಇದ್ರೆ ನಿಮ್ಮ ಕನಕಪುರಕ್ಕೆ ಬರ್ತೀವ ನಾವು? ನಾವು ಬೆಂಗಳೂರಲ್ಲಿ ಕಸ್ತೂರಿಬಾ ನಗರದಲ್ಲಪ್ಪ, ಚಾಮರಾಜಪೇಟೆಯಲ್ಲಿ ನಜೀರ್ ಅಹಮದ್ ನಿಮ್ಮ ಸಹಪಾಠಿ ಇದ್ದಾನಲ್ಲ MLA, ಅವನಿರೋಂಥ ಏರಿಯಾದಲ್ಲಿ ಹಾಳಾಗಿರೋದು. ನೀ ಅವ್ನಿಗೆ ಹೇಳ್ಬಿಟ್ಟು ಕೆಲಸ ಮಾಡಿಸು. ಏನು ಬರೀ ಎಲ್ಲ ಹಾರಿಕೆ ಉತ್ತರಗಳು ಕೊಡ್ತೀರಾ ಹಂಗಂತಂದರೆ? ಒಟ್ಟಿನಲ್ಲಿ ಹಿಂಗೆ ಹೇಳ್ಬಿಟ್ರೆ ಅವನು ಆ ಪ್ರಶ್ನೆ ಕೇಳೋನು ಹೊಟ್ಟೋಗ್ಬಿಡ್ಬೇಕಷ್ಟೇ. ಆ ಪತ್ರಕರ್ತರು ಇದ್ದೀರಾ ಹಂಗೇನೆ, ಮತ್ತೆ ಮರು ಪ್ರಶ್ನೆ ಹಾಕ್ಬೇಕು ರೀ ನೀವು, ಆವಾಗಲೇ ಉತ್ತರ ಹೇಳಬೇಕು ಅವ್ರಿಗೆ. ನಾನು ಡೆಲ್ಲಿನಲ್ಲಿ ಇಲ್ಲಪ್ಪ, ನಾನು ಬೆಂಗಳೂರಲ್ಲೇ ಇರೋದು, ನಾನು ಬೆಂಗಳೂರು ಉತ್ತರ ಕೊಡೋಂಗಂತ ಕೇಳಬೇಕು. ಇಲ್ಲ ಯಾವ ಊರಲ್ಲಿದೆಯಾ ಆ ಊರು ಪ್ರಶ್ನೆಗಳು ಕೇಳಬೇಕು. ಮತ್ತು ಇನ್ನೇನಕ್ಕೆ ಪತ್ರಕರ್ತ ಅಂತ ನೀವೆಲ್ಲ? ಧೈರ್ಯನೇ ಇಲ್ಲ ನಿಮಗೆ. ಒಳಗಡೆ ಗಟ್ಸಿರ್ಬೇಕು, ಗಟ್ಸಾಗಿ ಕೇಳಬೇಕು ಅವ್ರನ್ನ. ಸಮಾಜಕ್ಕೆ ಏನಾದ್ರು ಒಂದು ಸೇವೆ ಆಗಬೇಕು ಅಂದರೆ ಗಟ್ಸಿರ್ಬೇಕು, ಎಲ್ಲ ನಿಷ್ಠೂರ ಆಗಬೇಕು ನಾವು. ನಿಷ್ಠೂರ ಆದ್ರೇ ಸಮಾಜಕ್ಕೆ ಒಂದು ಒಳ್ಳೇದು ಬರೋದು.
ಏನು ಏನು ಇದಕ್ಕೇನು ವಿಷಯನೇ ಇಲ್ವಾ? ಏನು ಮಾತಾಡೋಂಗೆ ಇಲ್ಲ ನಿಮ್ಗಳು. ಅವ್ರು ಏನು ಹೇಳ್ತಾರೆ ಅದು ಕೇಳಿಸ್ಕೊಂಡು ಕೇಳಿಸ್ಕೊಂಡು, ಹ್ಞೂ okay sir, okay sir, okay sir. ಇನ್ಯಾತಕ್ಕೆ ಹೋಯ್ತೀರಪ್ಪ ಅವನ ಹತ್ರ? ಅಷ್ಟು ಜನ, 60 ಜನ 70 ಜನ ಹೋಯ್ತೀರ. ಎಷ್ಟು ಜನ, ಎಷ್ಟು ಚಾನಲ್ಗಳಿವೆ ನಿಮ್ಮವು? 60 ಚಾನಲ್ ಹೋಗಿ ಮುಂದೆ ಇಟ್ಕೊಂಡು ದೊಣ್ಣೆ ಇಟ್ಕೊಂಡು ನಿಂತ್ಕೋತೀರಲ್ಲ, ಅದರಲ್ಲಿ ಏನಾದ್ರು ಒಂದು ಉಪಯೋಗ ಇದೆಯಾ? ಸರ್ ಕುಮಾರಸ್ವಾಮಿ ಏನು ಮಾಡ್ದ, ಇವನು ಹಿಂಗೆ ಮಾಡ್ತಾವನೆ ಸರ್. ಎಲ್ಲ ತಂದಿಕ ಬುದ್ಧಿ ನೀವು ಪತ್ರಕರ್ತರು, ಇದೇ ನಿಮ್ಮದು ಜೀವನ ಅಲ್ವಾ? ನಾನೊಬ್ಬ ಯೂಟ್ಯೂಬರು, ನಾನು ಯೂಟ್ಯೂಬರಾಗಿ ಹೇಳ್ತಾ ಇದ್ದೀನಿ, ನೀವು ಮಾಡ್ತಕ್ಕಂಥದ್ದು ತಪ್ಪು. ನಿಜವಾಗೂ ನಾನು ಯೂಟ್ಯೂಬ್ ಲೈನ್ಗೆ ಬರ್ತಾ ಇರೋದೇ ನಿಮ್ಮನ್ನು ನೋಡಿ ಸಹಿಸ್ಕೊಳ್ಳಾರ್ದೆ ಬಂದಿರೋದು. ಹಾಂ, ಅವರು ಏನು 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 ಅಂದ್ಕೊಂಡವ್ರೆ ಅವರೆಲ್ಲರೂ ಹೇಳಿ? ಏನಾದ್ರು ಒಂದು ಆರಿಕೆ ಉತ್ತರ ಕೊಡದೆ ಅವರು ಯಾವತ್ತಾದ್ರೂ ಇಬ್ಬರು ಸಮರ್ಥವಾಗಿ ಉತ್ತರ ಕೊಟ್ಟವ್ರ ನಿಮಗೆ? ನಾನಾಗಿದ್ದರೆ ಅವ್ರನ್ನ ಸೇರಿಸ್ತಾನೆ ಇರಲಿಲ್ಲ, ಸಸ್ಪೆಂಡ್ ಮಾಡ್ತಾಯಿದ್ವಿ. ಸಸ್ಪೆಂಡ್ ಮಾಡಿಬಿಡಿ, ಬೇರೆಯವ್ರನ್ನ ಹೋಗಿ ಕೇಳಿ. 224 ಜನ ಅವರೇ. ಆ MLAಗಳ ಕತೆ ಕೇಳಿ, ಯಾವಾಗ ಗೊತ್ತಾಗುತ್ತೆ. ಏನು ಬೆಳಗಾಯಿತು ಅಂದರೆ ಓಡಾಗೋದು, ಅವ್ರ ಮನೆ ಬಾಗಿಲು ದನ ಕಾಯ್ಕೊಂಡು ಕೂತ್ಕೋತಾರಲ್ಲ, ಹಂಗೆ ಕೂತ್ಕೊಂಡಿರ್ತೀರ. ನಿಮ್ಗೆ ಇನ್ನೇನು ಕೆಲಸ ಇಲ್ಲ ಮಾಡೋಕ್ಕೆ. ನಿಮ್ಮ ಇವ್ರು ಯಾರು ಎಡಿಟರ್ನೂ ಸರಿ ಇಲ್ಲ. ಎಡಿಟರ್ ಏನು ಮಾಡ್ತಾನೆ ಅವನು? ಒಂದು ಗೈಡ್ಲೈನ್ಸ್ ಬೇಡವಾ? 60 ಜನ ಹೇಳಿದ್ದನ್ನು ಒಂದು ಚಾನಲ್ ಓಪನ್ ಮಾಡಿಬಿಟ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಅದೇ ವಿಷಯ. 60 ಚಾನಲ್ಲು ಅದೇ ಇದೆ. 32 38 ಚಾನಲ್ ಇದೆ ನಮ್ಮ ಕನ್ನಡದಲ್ಲಿ. ಆ 38 ಚಾನಲ್ಲು ಅದೇ ಕತೆ, ಅದೇ ಇದು. ಆ ಯೂಟ್ಯೂಬರ್ನಾಗ ಒಬ್ಬೊಬ್ಬನು ಒಂದೊಂದು ವಿಷಯ ಹೇಳ್ತಾನಲ್ಲ, ಫಾಲೋ ಮಾಡಿ. ಯಾಕೆ ನಾವು ಹಂಗಾಗ್ಬೇಡ್ದು ಅಂತ ಇಂಡಿವಿಜುವಲ್ ಆಗಿ ಬರ್ರಿ. ಸಮಾಜಕ್ಕೆ ಏನಾದ್ರು ಕೊಡುಗೆ ಕೊಟ್ಟೋಗಿ. ಸಾಯೋಕ್ಕೂ ಮುಂಚೆ ಏನಾದರೂ ನಿಮ್ಮನ್ನ ನೆನೆಸ್ಕೋತಾರೆ ಜನ. ಹಾಂ, ಯಾವಾಗ ನೀವು ಇದನ್ನೆಲ್ಲ ಕಲಿಯೋದು ಹೇಳಿ? ಡಿಕೆ ಶಿವಕುಮಾರ್ ಅವರೇ, ಆರ್ಕೆ ಉತ್ತರ ಕೊಡೋದನ್ನು ಬಿಟ್ಬಿಡಿ. ನಾನು ಬರ್ತೀನಿ, ಇವತ್ತಲ್ಲ ನಾಳೆ ನಿಮ್ಮ ಮನೆ ಹತ್ರ ಬರ್ತೀನಿ. ನೀವು ಈ ಥರ ಎಲ್ಲ ಆರ್ಕೆ ಉತ್ತರಗಳು ಕೊಟ್ಟರೆ ನಾನೇನು ನಿಮ್ಮ ಉತ್ತರಗಳನ್ನ ನಾನು ತಗೊಳ್ಳೋಕ್ಕೂ ಇಷ್ಟ ಇಲ್ಲ. ನಾನೇನು ನಿಮ್ಮ ವೈಯಕ್ತಿಕವಾಗಿ ನೋಡಿದು ನಿಮ್ಮ ಬಗ್ಗೆನೇ ನಾನು ಬರೆದ್ಬಿಟ್ಟು ಹೋಯ್ತಾ ಇರ್ತೀನಿ ಹೇಳ್ಕೊಂಡು ನಾನು ಅಷ್ಟೇ. ಏನು ಮಾಡ್ತೀರಾ ಮಾಡ್ಕೊಳ್ಳಿ. Okay, thank you. Om Namo Narayana.